ವಾಟ್ಸಪ್ ಬಳಕೆದಾರರಿಗೊಂದು ಗುಡ್ ನ್ಯೂಸ್ ಇದೆ. ಮೇಟಾ ಕಂಪನಿ ವಾಟ್ಸಪ್ ಬಳಕೆದಾರರಿಗೆ ಹೊಸ ಫೀಚರ್ ಒಂದನ್ನು ಪರಿಚಯಿಸಿದೆ. ಇನ್ಮುಂದೆ ಫೋನ್ ಇಲ್ಲ ಅಂದ್ರೂ ಅಕೌಂಟ್ನಲ್ಲಿ ಸ್ಟೇಟಸ್ ಹಾಕ್ಬೋದು. ಅದು ಹೇಗೆ ಅಂತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ. ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡುವ suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ವಾಟ್ಸಪ್ ಕೋಟಿ ಕೋಟಿ ಜನರ ಮೆಚ್ಚಿನ ಮೆಸೆಂಜರ್ ಆ್ಯಪ್ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಲಕ್ಷಾಂತರ ಜನರ ಮುಂಜಾನೆ ಶುರುವಾಗೋದು, ರಾತ್ರಿ ಕೊನೆಯಾಗೋದು ವಾಟ್ಸಪ್ನಿಂದಲೇ. ಬೆಳಗ್ಗಿನ ದಿನಚರಿ ಆರಂಭವಾಗೋ ಮೊದಲು ಇವತ್ತು ಯಾರು ಬರ್ತ್ಡೇ ಇದೆ, ಯಾರು ಸ್ಟೇಟಸ್ ಹಾಕಿದ್ದಾರೆ ಅಂತ ನೋಡಿ ಬಳಿಕ ದಿನಚರಿ ಆರಂಭಿಸುವವರು ಅದೆಷ್ಟೋ ಜನರಿದ್ದಾರೆ. ಇದೀಗ ವಾಟ್ಸಪ್ ಬಳಕೆದಾರರಿಗೆ ಮೇಟಾ ಕಂಪನಿ ಗುಡ್ ನ್ಯೂಸ್ ಒಂದನ್ನು ಕೊಟ್ಟಿದೆ. ಈಗ ಹೊಸದೊಂದು ಫೀಚರ್ ಅನ್ನ ತನ್ನ ಬಳಕೆದಾರರಿಗೆ ಪರಿಚಯಿಸಿದೆ. ಇಷ್ಟು ದಿನ ವಾಟ್ಸಪ್ನಲ್ಲಿ ಯಾವುದಾದ್ರೊಂದು ಸ್ಟೇಟಸ್ ಹಾಕ್ಬೇಕಂದ್ರೆ ಕೈಯಲ್ಲಿ ಫೋನ್ ಇರಲೇಬೇಕಿತ್ತು. ಕಂಪ್ಯೂಟರ್ ಲಾಗಿನ್ ಆದ್ರೆ ಅಲ್ಲಿ ಸ್ಟೇಟಸ್ ಹಾಕುವ ಆಪ್ಷನ್ ಇರಲಿಲ್ಲ. ಆದ್ರೆ ಇನ್ಮುಂದೆ ವಾಟ್ಸಪ್ ವೆಬ್ನಲ್ಲೂ ಈ ಆಪ್ಷನ್ ಸಿಗುತ್ತೆ. ಇದರ ಮೂಲಕವೇ ಬಳಕೆದಾರರು ಫೋಟೋ, ವಿಡಿಯೋ ಮತ್ತು ಟೆಕ್ಸ್ಟ್ ಅನ್ನ ನೇರವಾಗಿ ಸ್ಟೇಟಸ್ನಲ್ಲಿ ಅಪ್ಡೇಟ್ ಮಾಡಬಹುದು. ವರದಿಯ ಪ್ರಕಾರ ವೆಬ್ ಕ್ಲೈಂಟ್ಗಾಗಿ ಈ ಹಿಂದೆ ಅಧಿಕೃತ ಬೀಟಾ ಪ್ರೋಗ್ರಾಂನಲ್ಲಿ ನೋಂದಾಯಿಸಿಕೊಂಡಿದ್ದ ಆಯ್ದ ಬಳಕೆದಾರರ ಗುಂಪಿಗೆ ಈಗಾಗಲೇ ಲಭ್ಯವಿದೆ. ಆದರೆ ಇನ್ಮುಂದೆ ಹೊಸ ಅಪ್ಡೇಟ್ಸ್ ಎಲ್ಲ ಬಳಕೆದಾರರಿಗೆ ಸಿಗಲಿದೆ. ಫೋಟೋ, ವಿಡಿಯೋ ಮತ್ತು ಟೆಕ್ಸ್ಟ್ ಅನ್ನ ನೇರವಾಗಿ ವೆಬ್ ಕ್ಲೈಂಟ್ನಿಂದ ಹಂಚಿಕೊಳ್ಳಲು ಅನುಮತಿಸುವ ಫೀಚರ್ ಅನ್ನ ಮೇಟಾ ಪರಿಚಯಿಸಿದೆ. ವಾಟ್ಸಪ್ ವೆಬ್ನಲ್ಲಿ ಸ್ಟೇಟಸ್ ಅಪ್ಡೇಟ್ಸ್ ಬಂದ್ರೆ ಸ್ಟೇಟಸ್ ಹಂಚಿಕೊಳ್ಳುವಾಗ ಬಳಕೆದಾರರು ತಮ್ಮ ಮೊಬೈಲ್ ಸಾಧನ ಮತ್ತು ಕಂಪ್ಯೂಟರ್ಗಳ ನಡುವೆ ಟಾಂಗಲ್ ಮಾಡುವ ಅಗತ್ಯವನ್ನು ನಿವಾರಿಸುತ್ತೆ. ಸ್ಟೇಟಸ್ ನವೀಕರಣಗಳ ವಿಷಯದಲ್ಲಿ ಮೊಬೈಲ್ ಮತ್ತು ವೆಬ್ ಆವೃತ್ತಿಗಳ ನಡುವಿನ ಈ ಸಿಂಕ್ರೊನೈಸೇಷನ್ ಬಳಕೆದಾರರಿಗಿದ್ದ ಕಿರಿಕಿರಿಯನ್ನ ದೂರ ಮಾಡಲಿದೆ. ನಮಸ್ಕಾರ.